ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾರರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ, ಪತ್ರಿಕಾ ದೃಶ್ಯ ಮಾಧ್ಯಮದವ್ರಿಗೂ ಮತ್ತು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಸಹ ಬಾಂಧವರು ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈಗ ನಮ್ಮ ಕಾರ್ಯದರ್ಶಿಯವರು ಹೇಳಿದಾಗೆ ನಾವು ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಅಸೋಸಿಯೇಷನ್ ಅಂತಂತಂತು ನೀವು ಇದುವರೆಗೂ ಇದ್ದಿಲ್ಲ. ಇದು ಬರೀ ಕೆಲವು ತಾಲೂಕು ಮತ್ತು ಕೆಲವು ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಇತ್ತು. ಅದನ್ನು ವಿಸ್ತರಣೆ ಮಾಡಿ ಈಗ ಫೆಬ್ರವರಿಯಲ್ಲಿ ಕರ್ನಾಟಕ ದಸ್ತಾ ಪತ್ರ ಬರಹಗಾರ ಅಂತ ಮಾಡ್ಕೊಂಡಿದ್ದೀವಿ. ಈ ಇದರಲ್ಲಿ ನಾವು ಒಂದು ಒಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಅನಿಸಿದ ಹಾಗೆ ಒಟ್ಟು ಇಪ್ಪತ್ನಾಲ್ಕು ಸಾವಿರ ಜನ ಅಂದಾಜು ಪತ್ರ ಬರೆಯರಿದ್ದೀವಿ, ಪತ್ರ ಬರಹಗಾರರ ಸೇವೆ ಮಾಡ್ತಾಯಿದ್ದೀವಿ. ಆ ಪತ್ರ ಬರಹಗಾರರು ನಮಗೆ ಅವಲಂಬಿತರಾಗಿ ಎಲ್ಲ ನಮ್ಮ ಅಸಿಸ್ಟೆಂಟ್ಗಳು ಇರ್ಬೋದು ಅಥವಾ ಇನ್ನು ನಮ್ಮ ನಮ್ಮನ್ನೇ ನಂಬಿಕೊಂಡಿರ್ತಕ್ಕಂಥ ಸಹವರ್ತಿಗಳು ಇರ್ಬೋದು, ಎಲ್ಲರೂ ಸೇರಿ ಹತ್ತತ್ರ ಒಂದು ನಾಲ್ಕು ಲಕ್ಷ ಜನ ನಾವಿದ್ದೀವಿ. ಈಗ ನಮ್ಮ ಮಾನ್ಯ ಕಂದಾಯ ಸಚಿವರು ಈ ಕಾವೇರಿ ಟು ತಂತ್ರಾಂಶದಲ್ಲಿ ಕೆಲವು ಬದಲಾವಣೆಗಳನ್ನ ಅಳವಡಿಸಿ ಇದರಿಂದ ಕೆಲವರಿಗೆ ಭಾಳ ತೊಂದರೆ ಆಗ್ತಾಯಿದೆ. ಯಾರಿಗೆ ಏನು ಮಾಡ್ತಾ ಇದ್ದೀವಿ ಏನಿಲ್ಲ ಅನ್ನೋದು ಯಾರಿಗೂ ಅರ್ಥ ಆಗ್ತಾಯಿಲ್ಲ. ಇವನು ಈಗ ನಾವು ಅಧ್ಯಕ್ಷರಾಗಿದ್ದೀವಿ ಅಂದರೂ ಸಹಿತನೂ ಅದ್ರ ಬಗ್ಗೆ ನಾವು ಸುಮಾರು ನಾನು ನಾವೊಂದು ಹೆಚ್ಚು ಕಮ್ಮಿ ನಲವತ್ತೈದು ವರ್ಷದಿಂದ ಈ ಸೇವೆ ಮಾಡ್ತಾ ಬಂದಿದ್ದೀವಿ. ನಾವು ಸುಮಾರು ಇಲ್ಲಿ ಈ ವೃತ್ತಿಯನ್ನೇ ಅವಲಂಬಿತರಾಗಿ ನಂಬ್ಕೊಂಡು ಬಂದಿದ್ದೀವಿ. ಸುಮಾರು ನಾವು ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬಂದಿರತಕ್ಕಂಥ ಜನನೂ ಭಾಳ ಜನ ಇದ್ದಾರೆ. ಅದರಲ್ಲೂ ನಮ್ಮದು ನಾಲ್ಕನೇ ತಲೆಮಾರು ಈಗ, ಅದರಂತೆಯೇ ಇನ್ನೂ ಭಾಳ ಜನನೂ ಇದ್ದಾರೆ ಇಲ್ಲಿ. ಅದೇ ಇದರಿಂದ ನಾವು ಈ ವೃತ್ತಿನ ಮಾಡ್ಕೊತ ಬಂದಿದ್ದೀವಿ. ಈ ವೃತ್ತಿ ಬಿಟ್ಟರೆ ನಮಗೆ ಬೇರೆ ವೃತ್ತಿ ಗೊತ್ತಿಲ್ಲ, ನಮಗೆ ಮಾಡಲಿಕ್ಕೂ ಬರೋದಿಲ್ಲ. ಇದ್ರ ಮೇಲೆ ನಾವು ಅವಲಂಬನೆ ಆಗಿದ್ದೀವಿ. ನಮಗೆ ಸರ್ಕಾರದಿಂದ ನಮ್ಗೆ ಯಾವುದೇ ವಿಧವಾದ ನಮಗೆ ಯಾವುದೇ ಎಲ್ಲರಿಗೂ ಕೊಟ್ಟಂಗೆ ಯಾವುದೇ ವಿಧವಾದ ಅನುಕೂಲಗಳನ್ನ ಏನು ಕೊಟ್ಟಿಲ್ಲ. ನಮಗೆ ಒಂದು ಲೈಸೆನ್ಸ್ ಕೊಟ್ಟಿದ್ದಾರೆ. ಲೈಸೆನ್ಸ್ ಅಡಿಯಲ್ಲಿ ನಾವು ಹಿಂಗೆ ಹಿಂಗೆ ತೊಗೋಬೇಕು ಅಂತ ನಿರ್ಧಾರಣೆ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಪತ್ರ ಬರೀತಾ ಇದ್ದೀವಿ, ನಮ್ಮ ಸೇವೆ ಮಾಡ್ತಾ ಬಂದಿದ್ದೀವಿ. ಈಗಿನ ಇತ್ತೀಚಿನ ಒಂದು ವಿದ್ಯಮಾನದ ಪ್ರಕಾರ ಕಾವೇರಿ ಟು ತಂತ್ರಾಂಶದಲ್ಲಿ ಈ ಥರ ಮಾಡಿದ್ದಾರೆ. ನಮ್ಮನ್ನು ನಂಬ್ಕೊಂಡು ನಾಲ್ಕು ಲಕ್ಷ ಜನ ನಾವು ಕುಟುಂಬ ಎಲ್ಲ ಪೂರ್ತಿ ಈ ಈ ಕಾವೇರಿ ಟು ತಂತ್ರಾಂಶನ ಪೂರ್ತಿ ಅವರು ಬಲವಾಗಿ ಅಳವಡಿಸಿದೆ ಅಂತಂತಂತಂದರೆ ಇದರಿಂದ ಯಾರು ಬೇಕಾದರೂ ಏನು ಬೇಕಾದ್ರೂ ಅಳವಡಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು, ಸೈಬರ್ ಕೆಫೆಯಿಂದ ಅನ್ಲೋಡ್ ಮಾಡ್ಬೋದು. ಮೊನ್ನೆ ಒಂದು ಉದಾಹರಣೆಗೆ ಹೇಳಬೇಕು ಅಂತಂತಂದರೆ ಈ ಇದರಲ್ಲೇ ಒಂದು ಹಿಂದೂ ಹುಡುಗ ಹುಡುಗ ಒಬ್ಬ ಮುಸ್ಲಿಂ ಹುಡುಗಿ ಜೊತೆಗೆ ಈ ಫೇಸ್ಲೆಸ್ ಅಂತಂತಂತಂತೇಳಿ ಹೊಸ್ದಾಗಿ ಒಂದು ಮಾಡಿ ಅದನ್ನು ಅಳವಡಿಸಿ ಒಬ್ಬ ಮುಸ್ಲಿಂ ಹುಡುಗಿದು ಒಂದು Aadhaar card O T P ತಗೊಂಡು ಆ ಹಿಂದೂ ಹುಡುಗ ಅವ್ರಿಗೂ ಅವ್ರಿಗೂ ಹುಡುಗ ಹುಡುಗಿ ಮಖ ನೋಡಿಲ್ಲ, ಹುಡುಗಿ ಹುಡುಗನ ಮಖ ನೋಡಿಲ್ಲ, ಮ್ಯಾರೇಜ್ ಆಗಿದೆ, ಮ್ಯಾರೇಜ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ದಾರೆ.
ಈಗ ಅದನ್ನು ಉದಾಹರಣೆಗೆ ಹೇಳಬೇಕು ಅಂತಂತಂದರೆ, ಆ ಹುಡುಗಿ ಮದುವೆ ಆಗಿಲ್ಲ ಅಂತ ಹೇಳ್ತದೆ, ಅವನು ಹುಡುಗ ಮದುವೆ ಆಗಿಲ್ಲ ಅಂತ ಹೇಳ್ತಾನೆ. ಈಗ ಹುಡುಗ ಹುಡುಗಿ ಮದುವೆ ಆಗಿರೋದು ಮೇಲ್ನೋಟಕ್ಕೆ ಇಲ್ಲಿ ಅಫಿಷಿಯಲಿ ರೆಕಾರ್ಡ್ ಆಗಿದೆ, ಅಫಿಷಿಯಲಿ ರೆಕಾರ್ಡ್ ಆಗಿದೆ ಇದು. ಈಗ ನಾಳೆ ಅವ್ರು ಏನು, ಮತ್ತು ಈಗ ನಾಳೆ ಆ ಹುಡುಗಿ ಭವಿಷ್ಯ ಏನು, ಮುಂದೆ ಆ ಹುಡುಗಿ ಮದುವೆ ಆಗೋದಿದೆ. ಅದಕ್ಕೋಸ್ಕರನೇ ಹೇಳೋದು, ನಾಳೆ ಆಕಸ್ಮಿಕವಾಗಿ ಆಯಮ್ಮ ಕೋರ್ಟ್ಗೆ ಹೋಗ್ಬೇಕಾಗುತ್ತೆ, ಈಗ ಡೈವರ್ಸ್ ತಗೊಂಡೇ ಮುಂದುವರಿಬೇಕು. ಇಲ್ಲ ಅಂದರೆ ನಾಳೆ ಇನ್ನೊಂದು ಮದುವೆ ಆಯ್ತು ಅಂತಂತಂದರೆ, ನಮ್ಮ ಹಿಂದೆ ನಿನ್ನೆ ನಾವು ನಮ್ಮ I G R ತಕ್ಕೆ ಮನವಿ ಕೊಡೋಕೆ ಹೋದಾಗ ಅವ್ರು ಕೇಳಿದರು ಇದ್ರ ಬಗ್ಗೆ, ಮತ್ತು ಅವ್ರ ಮುಂದೆ ಅವರಿಗೆ ತೊಂದರೆ ಆಗುತ್ತೆ, ಡೈವರ್ಸ್ ತೊಗೊಳ್ಳೇಬೇಕು, ನೀನು ಇಷ್ಟು ದಿವಸ ಇದನ್ನ ಯಾಕೆ ಮುಚ್ಚಿಟ್ಟಿದ್ದೆ ಅಂತಂದು ಕೇಳ್ತಾರೆ ಅನ್ನೋ ಪ್ರಶ್ನೆ ನಮಗೆ ಕೇಳಿದರು ಅವರು. ಹಿಂಗಾಗಿದೆ. ಅದಕ್ಕೋಸ್ಕರನೇ ನಾವು ನಿನ್ನೆ ನಮ್ಮ ಎಲ್ಲ ಕಷ್ಟಗಳನ್ನ ಎಲ್ಲ ಹೇಳಿ ಬೆಳಗ್ಗೆ ದಿವಸ ನಮ್ಮ ಮಾನ್ಯ ಕಂದಾಯ ಸಚಿವರ ಮನೆಗೆ ಹೋಗಿ ನಮ್ಮದು ಆಗಿರ್ತಕ್ಕಂಥ ಎಲ್ಲ ಮನವಿ ಕೊಟ್ಟಿದ್ದೀವಿ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಮಗೆ ನಾವು ಪಕ್ಕದ ರಾಜ್ಯದಲ್ಲಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಸ್ಪೆಷಲ್ ಲಾಗಿನ್ ಅಂತ ಕೊಟ್ಟಿದ್ದಾರೆ, ವೆಂಡರ್ಸ್ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಅದೇ ಟೈಪೇ ನಾವೇ ಕೊಡ್ರು, ನಮಗೂ ಅದೇ ಟೈಪ್ ಕೊಡ್ರಿ, ನಾವು ಅದ್ರಲ್ಲಿ ಕೆಳಗೆ ಮಾಡ್ತೀವಿ ಅಂತ ಹೇಳಿದ್ವಿ. ಆದರೆ ಅದನ್ನು ನಮಗೆ ಷರತ್ತುಬದ್ಧ ಲಾಗಿನ್ ಕೊಡ್ರಿ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ಲಾಗಿನ್ ಅಂದರೆ ನಮ್ಮ ಲಾಗಿನ್ನ ಬೇರೆಯವರು ಯೂಸ್ ಮಾಡ್ತಾರೆ, ಆ ಲಾಗಿನ್ನೊಳಗೆ ಏನಾರು ಆಯ್ತು ಅಂದರೆ ಅನಾಹುತ ಆಗುತ್ತೆ, ನೀವು ಇನ್ವಾಲ್ವ್ ಆಗ್ತೀರಿ ಅನ್ನೋ ಟೈಪ್ ಹೇಳಿದ್ದಾರೆ. ಅದಕ್ಕೋಸ್ಕರನೇ ಅದನ್ನು ಅವರು ಅಂಡರ್ಟೇಕಿಂಗ್ ಕೊಡ್ತೀರಾ, ಅಫಿಡವಿಟ್ ಕೊಡ್ತೀರಾ ಅಂತ ಕೇಳಿದ್ದಾರೆ. ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಈಗ ನಾವು ಕೆಲವು ಮಾತಾಡಿದ ಪ್ರಕಾರ ಏನಾಗುತ್ತೆ ಅಂದರೆ, ನಾವು ಪ್ರತ್ಯೇಕವಾಗಿ ನಾವು ಏನೋ ಕೊಟ್ವಿ ಅಂತಂತಂತಂದರೆ ಅದರಲ್ಲಿ ನಮ್ಮದೇ ಅಟ್ಯಾಚ್ಮೆಂಟು ಇನ್ವಾಲ್ವ್ಮೆಂಟು ಇರುತ್ತೆ. ನಾವು ಕೊಡೋಕ್ಕೆ ತಯಾರಿದ್ದೀವಿ, ಆದರೆ ನಾವು ಎಲ್ಲಿ ಸೈನ್ ಮಾಡಿರ್ತೀವಿ ಆ ಡಾಕ್ಯುಮೆಂಟ್ಗೆ ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಅಂತಂತ ನಾವು ಹೇಳ್ತೀವಿ. ಅದಕ್ಕೋಸ್ಕರನೇ ಇದನ್ನು ನಾವು ಇನ್ನೊಂದು ಸರಿ ನಾವು ಹೇಳೋದು ಏನು ಅಂತಂದರೆ, ಇದನ್ನೆಲ್ಲ ಪೂರ್ತಿ ನಿನ್ನೆ ದಿವಸ ನಾವು ಕೃಷ್ಣ ಬೈರೇಗೌಡರಿಗೂ ಕೊಟ್ಟಿದ್ದೀವಿ, ಆರ್ ಅಶೋಕ್ ಅವ್ರಿಗೂ ಬೆಳಗ್ಗೆ ಇವತ್ತಿನ ದಿವಸ ಕೊಟ್ಟು ಬಂದಿದ್ದೀವಿ, ಚಲವಾದಿ ನಾರಾಯಣ ಸ್ವಾಮಿ ಕೊಟ್ಟಿದ್ದೀವಿ, ನಮ್ಮ head of the department I G ಆರ್ಗೂ ಕೊಟ್ಟಿದ್ದೀವಿ, ಚೀಫ್ ಚೀಫ್ ಮಿನಿಸ್ಟರ್ ಆಧೀನ ಕಾರ್ಯದರ್ಶಿ ಅವ್ರಿಗೂ ಕೊಟ್ಟಿದ್ದೀವಿ, ಇನ್ನು ಮಂಜುನಾಥ್ ತೆಂಗಿನಕಾಯಿ ಅವ್ರಿಗೂ ಕೊಟ್ಟಿದ್ದೀವಿ. ಈ ಥರ ಎಲ್ಲರಿಗೂ ನಿನ್ನೆ ಮನವಿಗಳನ್ನೆಲ್ಲ ಕೊಟ್ಕೊತ ಬಂದು ಪೂರ್ತಿ ನಿನ್ನೆ ಇವತ್ತು ಬೆಳಗ್ಗೆ ಹೋಗಿ ನಮ್ಮ ಆರ್ ಅಶೋಕ್ ಅವ್ರಿಗೂ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋದು ಏನು ಅಂತಂದರೆ, ನಮಗೆ ನಾವು ಎಲ್ಲರ ಪರವಾಗಿಯೂ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಪರವಾಗಿ ಎಲ್ಲರ ಪರವಾಗಿಯೂ ಕೇಳೋದೇನು ಅಂತಂದರೆ, ನಮಗೆ ವೆಂಡರ್ಸ್ ಲಾಗಿನ್ ಕೊಡಬೇಕು, ನಾವು ಅದರಲ್ಲಿ ಕೆಲಸ ಮಾಡ್ತೀವಿ, ಅದು ಕಾನೂನುಬದ್ಧ, ಅವ್ರು ಹೇಳಿದ ಚೌಕಟ್ಟಿನೊಳಗೆ ನಾವು ನಡ್ಕೊಳಕ್ಕೆ ತಯಾರಿದ್ದೀವಿ, ನಮ್ಮನ್ನು ಹೊರಗೆ ಹಾಕಬಾಡ್ರಿ, ನಮಗೆ ಯಾವುದೋ ವೃತ್ತಿ ಗೊತ್ತಿಲ್ಲ.